ಆತ್ಮೀಯ ರೈತ ಬಾಂಧವರೇ, Shree Mallikarjun Traders ARJUNAGI, ಬಿಜಾಪುರದಿಂದ ಜಮಖಂಡಿ ಹೋಗುವ ರಸ್ತೆಯಲ್ಲಿ ಈ ಶೋರೂಮ್ ಲಭ್ಯವಿದೆ. ಈ ಶೋರೂಮ್ದಲ್ಲಿ 2024-25ರ ಮಾಡೆಲ್ ತೊಗರಿ, ಕಡ್ಲಿ, ಗೋಧಿ, ಜೋಳ, ಸಜ್ಜಿ ಸ್ಪೆಷಲ್ ಮಿಷಿನ್ ಒಂದು ಮಾಡಿಫೈಡ್ ಹೆವಿ ಗೇಜ್ ನಮ್ಮ ಹತ್ರ ನ್ಯೂ ಮಾಡೆಲ್ದಲ್ಲಿ ಬಂದಿದೆ. ಇದರಲ್ಲಿ 216 ಬ್ಲೇಡ್ ಇವೆ ಹಾಗೂ BKT ಕಂಪನಿಯ ಟೈರ್ ಕೊಡ್ತಾ ಇದ್ದೀವಿ. ಹಾಗೂ ಪ್ರತಿ ಒಂದು ಬೆಳೆಗಳನ್ನು ರಾಶಿ ಮಾಡೋಕ್ಕೆ 3 ಕಟರ್ಸ್ ಎಕ್ಸ್ಟ್ರಾ ಕೊಡ್ತೀವಿ. ಡ್ರಮ್ನಲ್ಲಿ ಒಂದಿರುತ್ತೆ. ಈ ಟೋಟಲ್ 4 ಕಟರ್ದಲ್ಲಿ ನಿಮ್ಗೆ ಹಲವಾರು ಬೆಳೆಗಳನ್ನು ರಾಶಿ ಮಾಡಬಹುದು. ಹಾಗೂ ಹೈ ಸ್ಪೀಡ್ ಅವ್ರ ಲೋ ಸ್ಪೀಡ್ ಇರ್ತಕ್ಕಂಥ ಗೇರ್ ಬಾಕ್ಸ್ ಇದೆ. ಹಾಗೂ ನಿಮಗೆ ಇದರ ಜೊತೆಯಲ್ಲಿ ಟ್ರ್ಯಾಕ್ಟ್ರಿಗೆ ಲೋಡ್ ಬರಬಾರ್ದು ಎನ್ನೋ ಕಾರಣಕ್ಕಾಗಿ ನಮ್ಮ ಕಂಪ್ನಿಯಿಂದ 4 ವೇಟ್ ವೀಲನ್ನು ಅಳವಡಿಸಿದ್ದಾರೆ. ಪ್ರತಿಯೊಂದು ಕಂಪ್ನಿಗಳು 3 ಕೊಡ್ತೇವೆ, ಆದರೆ ನಮ್ಮ ಕಂಪ್ನಿಯಲ್ಲಿ 4 ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಹಿಂದ್ಗಡೆ ಇರೋ ವೇಟ್ ವೀಲು 1 ಕ್ವಿಂಟು 60 kg ಇವೆ. ನಾರ್ಮಲ್ ಎಲ್ಲ ರಾಶಿ ಮಿಷನ್ಗಳಲ್ಲಿ 1 ಕ್ವಿಂಟಲ್ ಬರುತ್ತೆ. ಹೀಗೆ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ರೈತರ ಸಲಹೆಯನ್ನು ತೆಗೆದುಕೊಂಡು ಈ ಥರ ಮೆಷಿನನ್ನು ಮಾಡಿಫೈಡ್ ಮಾಡಲಾಗಿದೆ. ಇದರಲ್ಲಿ ಚಿಕ್ಕ ಟ್ರ್ಯಾಕ್ಟರ್ ಇದ್ದವರು 35ರಿಂದ 45 HP ಇರೋರು ಸಣ್ಣ ಮಾಡಲ್ ಸಿಗುತ್ತೆ, ಅದನ್ನು ತೊಗೋಬೋದು. 45 HP ಮ್ಯಾಗಿನ ಟ್ರ್ಯಾಕ್ಟರ್ ಇದ್ದರೆ ಇದು ದೊಡ್ಡ ಮಾಡಲ್, ಡಿ ಮಾಡಲ್ ಅಂತಾರಲ್ಲ, 216 ಬ್ಲೇಡ್ ಉಳ್ತಕ್ಕಂಥ ಆ ಮಾಡಲನ್ನು ತೊಗೋಬೋದು. ನಿಮಗೆ ಈ ರಾಶಿ ಮಿಷನ್ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ. ಏನೋ ಬ್ಯುಸಿ ಇದ್ದರೆ ಒಂದೆರಡು ಸಲ ಕಾಲ್ ಮಾಡಿ ವೇಟ್ ಮಾಡಿ, ಕಾಲ್ ಬ್ಯಾಕ್ ಬರುತ್ತೆ. ಹಾಗೂ ಡೆಲಿವರಿ ಆಲ್ ಕರ್ನಾಟಕ ಇರುತ್ತೆ, ಸರ್ವಿಸ್ ಕೂಡ ಇರುತ್ತದೆ. ಧನ್ಯವಾದಗಳು.